ಅಂತ ಸಾಷ್ಟಾಂಗ ಎರಗಿದ. ನೀ ಯಾಕೆ ಬಂದ್ಯಪ್ಪ ಅಂತ ಶಿವ ಕೇಳ್ತಾನೆ. ನಮ್ಮಮ್ಮ ನೋಡ್ರಿ ಅನ್ನದಾನ ಮಾಡ್ತಾಳ್ರಿ, ಯಾಕೆ ಮಾಡ್ತಿ ಅಂತ ಕೇಳಿದ್ರೆ ಪುಣ್ಯ ಬರ್ತದಂತ ಹೇಳಿದ್ಲು. ಪುಣ್ಯ ಎಲ್ಲಿದಂತ ತೋರ್ಸಂದಾಗ ನಿಮ್ಮ ಕಡೆ ಕಳಿಸಿಕೊಟ್ಟಿದ್ದಾಳೆ. ಅದಕ್ಕೆ ಅನ್ನದಾನದ ಪುಣ್ಯದ ಮಹಿಮೆ ಎಂಥದ್ದು ಅನ್ನೋದನ್ನ ಹೇಳಪ್ಪ ಪರಮಾತ್ಮ ಅಂದ. ಶಿವ ಹೇಳ್ತಾನೆ, ನಗಾಕತ್ತಾವ, ಹೌದಾ, ಅನ್ನದಾನದ ಪುಣ್ಯ ನನಗೂ ಹೇಳಕ್ ಬರುವುದಿಲ್ಲಪ್ಪ. ನೇಪಾಳ ದೇಶದ ಮಹಾರಾಜನ ಹೆಂಡತಿ ಅರಮನೆಯೊಳಗ 9 ತಿಂಗಳ ತುಂಬ ಬಸುರಿ ಅದಾಳ, ಗರ್ಭವತಿ ಅದಾಳ. ಆಕೆ ನೀ ಹೋಗಿದ ಕೂಡಲೇ ಹೆರಿಗೆ ಆಗ್ತದೆ, ಬಾಣೆತನ ಆಗ್ತದೆ, ಹಡಿತಾಳಕ್ಕೆ ಪ್ರಸೂತಿ ಆಗ್ತದೆ. ಆ ಮಗ ಹುಟ್ಟುತ್ತದ, ಗಂಡು ಮಗ, ಅವನಿಗೆ ಹೋಗಿ ಕೇಳಪ್ಪ, ಅವ ಅನ್ನದಾನದ ಪುಣ್ಯ ಹೇಳ್ತಾನ ಅಂದ ಪರಮಾತ್ಮ. ಅಯ್ಯೋ, ನಾ ಇಷ್ಟ್ಯಾಕೆ ಹೈರಾಣಾಗ್ತಿದ್ದೆ ಮಾರಾಯ ಅಂದ. ಪರವಾಗಿಲ್ಲ, ನಾ ಹೋಗ್ತೀನಿ ಅಲ್ಲಿಗೆ. ಬರಾಗ ಇವರು 3 ಜನ ಸಿಕ್ಕಿದ್ರು. ಯಾರು? ಮಹಾರಾಜ, ಕುಂಟ, ಆ ಬಳಿಕ ಒಂದು ಹಾವ. ಇವರು ಪ್ರಶ್ನೆ ಕೇಳಿದ್ದಾರೆ, ಏನಂದ್ರೆ ಲೋಕ ಕಲ್ಯಾಣಕ್ಕಾಗಿ ಪಶು ಪಕ್ಷಿ ಪ್ರಾಣಿಗಳಿಗೆ ನೀರಿನ ಸೌಲಭ್ಯಕ್ಕಾಗಿ ಮಹಾರಾಜ ಕೆರೆಯನ್ನ ತೋರಿಸಿದಾನಂತೆ. ಆ ಕೆರೆಯೊಳಗೆ ನೀರಿಲ್ಲಂತ, ಏನ್ ಮಾಡಿದ್ರೆ ಆ ಕೆರೆಯೊಳಗೆ ನೀರು ಬರ್ತಾವಂತ ನಿನ್ನ ಕೇಳ್ಕೊಂಡು ಬಾ ಅಂತ ಹೇಳ್ಯಾನ. ಅದಕ್ಕೆ ಅದರ ಪರಿಯ ಉತ್ತರ ಏನು ಅಂತ ಕೇಳಿದಾಗ ಶಿವ ಹೇಳ್ತಾನ, ಮಹಾರಾಜನಿಗೆ ಗಂಡು ಮಕ್ಕಳಿಲ್ಲ, ಒಬ್ಬಕನೇ ಹೆಣ್ಮಗಳದಾಳ. ಆ ಮಗಳಿಗೆ ಗುಣವಂತನಾದ ವಿದ್ಯಾವಂತನಾದ ಮಗನಿಗೆ ದಾರಿ ಎರೆದು ಕೊಟ್ಟ ಅಂದ್ರೆ ಅವನ ಕೆರೆಯೊಳಗೆ ನೀರು ಬರ್ತಾವಂತ ಹೇಳುವಂದ ಒಂದನೇ ಉತ್ತರ. ಎರಡನೇದು ಕುಂಟ ಹಿಂಗೆ ಹೇಳ್ಯಾನ, ಎಲ್ಲ ಕೊಟ್ಟಿದೆ ಅಂತ ನಡ್ಲಿಕ್ಕೆ ಬರಲ್ಲಂತ. ಅವನಿಗೆ ನಡ್ಯಾಕ್ ಬರ್ಬೇಕಾದ್ರೆ ಏನ್ ಮಾಡಬೇಕು ಅಂದಾಗ ಆ ಪರಮಾತ್ಮ ಹೇಳ್ತಾನೆ, ನೋಡಪ್ಪ, ಅವನಿಗೆಲ್ಲ ಕೊಟ್ಟಿನಿ, ಸರ್ವ ವಿದ್ಯಾ ಕೊಟ್ಟಿನಿ, ಸಂಪತ್ ಕೊಟ್ಟಿನಿ, ಐಶ್ವರ್ಯ ಕೊಟ್ಟಿನಿ, ಎಲ್ಲ ಕೊಟ್ಟಿನಿ. ಆದ್ರೆ ಅವನಲ್ಲಿ ಬುದ್ಧಿ ಏನದಂತ ಕೇಳಿದ್ರೆ, ಈ ನನ್ನಲ್ಲಿ ಇರುವಂತ ವಿದ್ಯೆ ಇನ್ನೊಬ್ಬನ ಬಳಿ ಇರಬಾರದು ಅಂತ ಅವನಲ್ಲಿ ಹೊಟ್ಟೆ ಕಿಚ್ಚದ, ಮಾತ್ಸರ್ಯ ಭಾವದ, ಅದಕ್ಕೆ ಅವನು ಕುಂಟು ಮಾಡೀನಿ. ಅವನಲ್ಲಿರುವ ವಿದ್ಯೆ ಇನ್ನೊಬ್ಬರಿಗೆ ದಾನವಾಗಿ ಕೊಟ್ಟ ಅಂದ್ರೆ ಅವನಿಗೆ ನಳ್ಳಿಕ್ ಬರ್ತದಂತ ಹೇಳುವಂತ ಎರಡನೇ ಉತ್ತರ. ಮೂರನೇದಾಗಿ ಹೇಳ್ತಾನ, ಹಾವಿನಲ್ಲಿ ಒಂದು ರತ್ನ ಇರ್ತದೆ. ಕೇಳಿರ್ಬೇಕು ಕಥೆಯೊಳಗೆ ನೀವೆಲ್ಲ. ಕಾಡಿನೊಳಗಿಟ್ಟು ಮೈತಿತ್ತಂದ್ರೆ 1 ಕಿಲೋಮೀಟರ್ ತನಕ ಬೆಳಕು ಬೀಳ್ತದಂತ, ಅಷ್ಟು ಅದು ಸೂಕ್ಷ್ಮ. ಆದ್ರೆ ಅದು ಅಪರೋಕ್ಷವಾಗಿ ನಾನು ನೋಡಿದ್ದೀನಿ ರೀ. ನಾನು ಕಾಶಿ ಯಾತ್ರೆಗೆ ಹೋಗಾಗ ತ್ರಂಬಕೇಶ್ವರ ಜ್ಯೋತಿರ್ಲಿಂಗದಲ್ಲಿ ಕಾಡಿನೊಳಗಿರತಕ್ಕಂಥ ಜನರದನ್ನ ಗುಪ್ತವಾಗಿ ಮಾರಾಟ ಮಾಡ್ತಿರ್ತಾರೆ. ಕರೋಡ್ ರೂಪಾಯಿಗೆ ಒಂದು ಅದು ರತ್ನ ಇರ್ತದೆ, ಗೋಧಿ ಕಾಳಿನಷ್ಟು.
ಆ ರತ್ನ ಯಾರಲ್ಲಿ ಇರ್ತದಲ್ಲ ಅವರಿಗೆ ಯಶ, ಬಲ, ಕೀರ್ತಿ, ಸಿದ್ಧಿ, ಸಾಮರ್ಥ್ಯ, ಸಾರ್ವಭೌಮ ಚಕ್ರವರ್ತಿ ಆಗತಕ್ಕಂಥ ಶಕ್ತಿ ಅವರಲ್ಲಿ ಬರ್ತದ. ಆ ರತ್ನಿನ ವೈಶಿಷ್ಟ್ಯ ಹಂಗದ. ಆದ್ರಿಂದ ಆ ಹಾವಿಗೆ ಹೇಳು, ಆ ರತ್ನವನ್ನ ಒಳ್ಳೆಯವರಿಗೆ ದಾನವಾಗಿ ಕೊಡ್ತು ಅಂದ್ರೆ ಆ ಹುತ್ತಿನೊಳಗಿಂದ ಒಳಗ ಹೊರಗ ಹೋಗಾಕ್ ಬರಾಕ್ ಬರ್ತೈತಿ ಅಂತೇಳಿ ಶಿವನು ಮೂರು ಉತ್ತರ ಹೇಳ್ದ. ಕೇಳಿ ಮಗು ಮರಳಿದ, ಹೊಳ್ಳಿ ಹೊಂಟ. ಮೊದಲ ಹಾವು ಸಿಟ್ಟು, ನಂದೇನು ಉತ್ತರಪ್ಪ, ನಿಮ್ಮಲ್ಲೊಂದು ಹಳ್ಳಿದೆ ಅಂತ, ರತ್ನ ಇದೆ ಅಂತ, ಅದು ದಾನವಾಗಿ ಕೊಟ್ರೆ ನಿಮಗೆ ಹುತ್ತಿನೊಳಗಿಂದ ಹೋಗಾಕ ಬರಾಕ್ ಬರ್ತೈತಿ ಅಂತ. ಆವತ್ತು ಪ್ರಾಣಕ್ಕಿಂತಲೂ ರತ್ನ ಹೆಚ್ಚಿಂದೇನು, ಪರವಾಗಿಲ್ಲ. ಆ ಬಳಿಕ ಇನ್ನ ರತ್ನ ಯಾರಿಗೆ ಕೊಡಬೇಕು? ನಾಯಿ ಸಂಕಟದಲ್ಲಿ ಬಿದ್ದಾಗ, ಪ್ರಾಣ ಹೋಗತಕ್ಕಂಥ ಸಮಯದಲ್ಲಿ ನನ್ನ ಶರ್ಪಿನ ಕೂಡ ಯಾರೂ ಬಂದು ನನಗೆ ಸಹಾಯ ಸಹಕಾರ ಮಾಡಲಿಲ್ಲ. ಈ ಸಮಯದಲ್ಲಿ ಹದ್ದು ಗಿಡಗು ಮುಂಗಿಸಿ ನೋಡಿದರೆ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗ್ತಿತ್ತು. ಈ ಪ್ರಾಣ ರಕ್ಷಣೆ ಮಾಡಿದಂತ ಈ ಮಗು ಈ ರತ್ನ ಅವನಿಗೇ ಕೊಡಬೇಕಂತ ಹಾವ ಮಗುವಿಗೆ ದಾನ ಕೊಡುತ್ತು. ಕುಂಟನ ಕಡೆ ಬಂದ. ಕುಂಟು ಕೇಳ್ತಾನೆ, ಏನಪ್ಪ ನಮ್ಮ ಉತ್ತರ? ನಿಮ್ಮಲ್ಲಿ ಘನವಾದ ಪಾಂಡಿತ್ಯ ಇದೆಯಂತೆ, ಅದನ್ನು ತಾವು ಉದಾರ ಮನಸ್ಸಿನಿಂದ ದಾನವಾಗಿ ಒಳ್ಳೆಯವರಿಗೆ ಕೊಟ್ರೆ, ಬೀಜ ಬಿತ್ತು ಹೊಲಕ್ಕೆ ದಾನ ಮಾಡಿದ್ರೆ ಚಲೋ ಆಗೋದಿಲ್ಲ, ಒಂದು ಬೀಜಗೆ ಮತ್ತು 1000 ಕಾಳು ಆಗೋದಿಲ್ಲ. ಹಾಗೆ ನೀ ಕೊಟ್ಟ ವಿದ್ಯೆ ಇನ್ನೊಂದು ಕಡೆ ಬೆಳೀತಿತ್ತು ಅಂದ್ರೆ ಸದ್ಗುಣ ಇದ್ದವ್ರಿಗೆ ಕೊಡಬೇಕು ಅಂತಂದಾಗ ಆ ಕುಂಟಂತಾನ, ಇವನಿಗಿಂತಲೂ ಶ್ರೇಷ್ಠ, ಇವನಿಗಿಂತಲೂ ಗುಣವಂತ, ಇವನಿಗಿಂತಲೂ ಪುಣ್ಯಾತ್ಮ ಈ ಜಗತ್ತೊಳಗೆ ಮತ್ತಾರು ಸಿಗ್ತಾರ ಅಂತೇಳಿ ತನ್ನ ವಿದ್ಯೆಯನ್ನೆಲ್ಲ ಕುಂಟ ಮಗುವಿಗೆ ದಾರಿ ಎರೆದು ಕೊಟ್ಟ. ಅವನಿಗೆ ನಡಲಿಕ್ಕೆ ಬಂತು, ಕಾಲು ಬಂದು. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತಿ ಗಿರಿಂ ಯತ್ಕೃಪಾತಮಹಮ ವಂದೇ ಪರಮಾನಂದ ಮಾಧವ. ಗೀತಾ ಹೇಳ್ತದ. ಕುಂಟ ಪರ್ವತ ಹೋಗ್ತಾನ, ಕುರುಡ ಜಗತ್ತು ನೋಡ್ತಾನ, ಮೂಕ ಮಾತಾಡ್ತಾನ, ಕೃಪಾ ಆಗ್ಬೇಕಲ್ಲ. ಹಾಗಾಗಿ ಕುಂಟ ಮಗುವಿಗೆ ದಾನ, ವಿದ್ಯಾದಾನ ಮಾಡಿದ. ತಾನು ನಡ್ಲಿಕ್ಕೆ ಹೋಗ್ತಾನೆ. ರಾಜನ ಕಡೆ ಹೋದ, ಪ್ರಭುಗಳೇ, ನಿಮಗೆ ಏಕೈಕ ಒಂದು ಪುತ್ರಿ ಇದೆ ಅಂತ, ಅದನ್ನ ಒಳ್ಳೆಯವನಿಗೆ, ಗುಣವಂತನಾದಂಥವನಿಗೆ ಮಗಳ ದಾರಿ ಎರೆದು ಕೊಟ್ರೆ ನೀವು ಶ್ರಮಪಟ್ಟು ಕಟ್ಟಿಸಿದಂಥ ಕೆರೆಯೊಳನೆಲ್ಲ ತುಂಬುತ್ತದೆ, ನಿಮಗೆ ನೀರಿನ ಸೌಕರ್ಯ ಆಗ್ತದಂತಂದಾಗ ಮಹಾರಾಜನು ವಿಚಾರ ಮಾಡಿದ. ಇನ್ನಂತಹ ಸದ್ಗುಣಶಾಲಿ ಇಷ್ಟು ವಯಸ್ಸಿನೊಳಗ ಪರಮಾತ್ಮನ ದರ್ಶನ, ಪರಮಾತ್ಮನ ಕರೆ ಸಾಕ್ಷಾತ್ಕಾರ, ನಾವು ಕೇಳಿದಂಥ ಪ್ರಶ್ನೆಗೆ ಉತ್ತರವನ್ನು ತಗೊಂಡು ಬಂದಾನಂದ್ರೆ ಇವನಿಗಿಂತಲೂ ಉತ್ತಮ ಜಗತ್ತಿನೊಳಗೆ ಮತ್ಯಾವದಾನ.
ಮತ್ತೆ ದಾನ, ನನ್ನ ಮಗಳು ಇವನಿಗೇ ಕೊಡಬೇಕಂತ ನಿರ್ಧಾರ ಮಾಡಿದ. ನಿಶ್ಚಯ ಮಾಡಿ ಅವನಿಗೆ ಹೇಳ್ತಾನೆ, ನನ್ನ ಮಗಳು ಕೊಡ್ತೀನಿ, ನನ್ನ ರಾಜ್ಯನೂ ಕೂಡ ನಿನಗೆ ಕೊಡುತ್ತೇನೆ ಅಂದ. ಮಗು ಹೇಳ್ದ, ಪ್ರಭುಗಳೇ, ನಿಮ್ಮ ರಾಜ್ಯ ಮತ್ತು ನಿಮ್ಮ ಮಗಳು ಈಗ ನಾ ಸ್ವೀಕಾರ ಮಾಡಲ್ಲ, ನನಗೆ ಬೇಕಾಗಿದ್ದು ಅನ್ನದಾನದ ಉತ್ತರ. ಹಿಂಗೆ ನಾವು ಯಾರು ಬಿಟ್ಟಿಗಿಟ್ಟೇವು ಇಲ್ಲ. ನನಗೆ ನಮ್ಮ ಪೂಜಾರಿ ಅವರು ಹೇಳಿದ್ರು, ಈ ದೇವಸ್ಥಾನಕ್ಕೆ ಸರ್ಕಾರದ ಒಂದು ಪೈಸೆ ಇಲ್ಲಂದ್ರು. ಭಾಳ ಇಷ್ಟ ಆನಂದ ಆಯಿತು. ನನ್ನ ಮನಸ್ಸಿನೊಳಗೆ ಏನದ ಅದೇ ಈ ಕ್ಷೇತ್ರದ ಅಭಿವೃದ್ಧಿ ಕ್ಷೇತ್ರ ನಡೆದಿದೆ. ಸರ್ಕಾರ ಕಡೆಯಿಂದ ದುಡ್ಡು 1 ರೂಪಾಯಿ ಇಲ್ಲಿದೆಲ್ಲ ಭಕ್ತರದೇ ಎನ್ನುವಂಥ ಮಾತನ್ನ ನಾವು ಕೇಳಿದ್ರೆ, ನಾನು ಅಡ್ಡಾಡ್ತೀನಿ ರೀ ಒಂದು ವರ್ಷನಾಗ ಮುಂಬೈ, ಪುಣಾ, ಸಾಂಗ್ಲಿ, ಮಿರಜ್, ಕೊಲ್ಲಾಪುರ್, ಇಚಲಕರಂಜಿ, ಬೆಳಗಾವಿ, ನಿಪ್ಪಾಣಿ, ಹಾವೇರಿ, ಹುಕ್ಕೇರಿ, ಬಾಗಲಕೋಟೆ, ವಿಜಯಪುರ್, ರಾಣೆಬೆನ್ನೂರು, ಬಳ್ಳಾರಿ, ಆ ಬಳಿಕ ಬೀದರ್, ಗುಲ್ಬರ್ಗ, ಇಷ್ಟೆಲ್ಲ ತಿರುಗಾಡ್ತೀನಿ ನಾವು. ಆದರೆ ಸರ್ಕಾರ ಕಡೆಯಿಂದ ದುಡ್ಡವನ್ನು ಮುಟ್ಟದೆ ಏಕೈಕ ಕ್ಷೇತ್ರ ಅಂದ್ರೆ ನಣದಿ ಕ್ಷೇತ್ರ ಅಂತ ತಿಳ್ಕೊಂಡು ನಾ ಇವತ್ತು ಕೈ ಎತ್ತಿ ಹೇಳುವಂತ ಮಾತು ಬಹಳ ಸಂತೋಷ ಇದೆ ಬಂಧುಗಳೇ. ಏನ್ ಹೇಳಕತ್ತಿದ್ದ ವಿಷಯ?
ರಾಜ ಹ್ಯಾಂಗ ರಾಜ ನಾ ಮನೆಗೆ ಹೋಗ್ತೀನಿ, ನಿಮ್ಮ ಮಗಳು ಮಾಡ್ಕೊಳಂಗಿಲ್ಲ.
ಪರವಾಗಿಲ್ಲ, ಚಪ್ಪಾಳೆ ಹೊಡ್ರಿ ನಮ್ಮ. ನಾ ಕೇಳಿದ್ದೆಲ್ಲ, ನಾ ಹೇಳಿದ್ದೆಲ್ಲ ನಾಡ್ತದಂತ ಗೊತ್ತಾಯ್ತು ನನಗೆ. ಹದಾಗ್ಯಾವ ಭೂಮಿ ಎಲ್ಲ ಅಶಯ್ಯ. ಹೊರಟ, ಎಲ್ಲಿ ಹೊರಟ್ರಿ ಅವ?
ರಾವಣ ಕಡೆ.
ನೇಪಾಳಕ್ಕೆ. ನೇಪಾಳಕ್ಕೆ. ನೇಪಾಳ ಅಂದ್ರೆ ಪುರುಷೋತ್ತಮ ಮಹಾಪುರುಷ ರಾಮಚಂದ್ರನ ಧರ್ಮಪತ್ನಿಯಾಗಿರತಕ್ಕಂಥ ಸೌಭಾಗ್ಯವಂತ ಶ್ರೀ ಸೀತೆಯ ತಂದೆಯಾದಂಥ ಮಿಥಿಲಾ ನಗರದ ಮಹಾರಾಜ ಜನಕ. ಅದು ನೇಪಾಳದಲ್ಲಿ ಇದೆ. ಆ ನೇಪಾಳಕ್ಕೆ ಹೋಗ್ತಾನೆ. ಮಹಾರಾಜನಿಗೆ ಹೋಗಿ ನಮಸ್ಕಾರ, ಪ್ರಭುಗಳಿಗೆ ನಮಸ್ಕಾರ. ನಮಸ್ಕಾರ, ಯಾರಪ್ಪ ನೀನು? ನಾನು ಹಿಂಗ್ರಿ ನಣದಿಯಿಂದ ಬಂದ. ಕಾರಣ, ನಿಮ್ಮ ಮಹಾರಾಣಿಯವರು ಗರ್ಭವತಿ ಇದ್ದಾರೆ, ಈ ಸದ್ಯ ಹೆರಿಗೆ ಆಗಿದೆ, ಅವ್ರ ಹೊಟ್ಟೆಯಿಂದ ಗಂಡು ಮಗಾಗಿದೆ, ಅವನ ಜೊತೆ ಮಾತಾಡಬೇಕ್ರಿ ಒಂದೆರಡು ಮಾತ ಅಂತ. ರಾಜನ್ ತೆಲಿನ ಹುಚ್ಚಿಡಿತು. ಹಾ, ಅಲ್ಲಿಂದ ಇಲ್ಲಿಗೆ ಬಂದು ನಮ್ಮ ಹೆಂಡತಿ ಗಂಡ ಮಗ ಹಿಡಿತಾಳ ಅನ್ನೋದು ಹೆಂಗೆ ಇವ ಹೇಳ್ತಾನ, ಹಂಗಾರು ನೋಡೋಣ ಅಂತೇಳಿ ಮ್ಯಾಲೆ ಹೋಗಿ ನೋಡೋ ತನಕ ಅವರು ಪ್ರಸೂತಿ ಮಾಡಿಸ್ಕೋತಾರಲ್ಲ, ಅವ್ರಿಗೇನಂತಾರೆ? ಬಾಣೆತನ ಮಾಡಿಸ್ಕೊಳ್ಳೋರ್ಗೇನಂತಾರೆ?
ಏನಂತಾರಪ್ಪ? काय म्हणतात मराठीमध्ये, ಕನ್ನಡ? ಸೂಲ್ಗಿತ್ತಿ ಅದು. ಬೀರ್ದೇವ್ರ ಚರಿತ್ರೆ ಕೇಳಿರ್ಲ? ಸೂಲ್ಗಿತ್ತಿ ಸುಬ್ಬಕ್ಕನ ಸೊಂಟ ಮುರಿದತ್, ನಡ ಹಿಡಿಯ ನಾಗಕ್ಕನ ಹಲ್ಲ ಮುರಿದಂತ. ಬೀರ್ ದೇವರು ತಾಯಿ ಹೊಟ್ಟೆಗಿಂದ ಹೊರಗಡೆ ಬರತಕ್ಕಂಥ ಸಮಯದಲ್ಲಿ ಹಾಗೆ ಅವ್ರೇನು ಸೂಲ್ಗಿತ್ತಿರ್ತಾರಲ್ಲ, ಗಂಡ ಮಗ ಅಂತ ತಗೊಂಡು ರಾಜನಿಗೆ ತೋರಿಸ್ಲಿಕ್ಕೆ ಹೊಂಟು ಬಿಟ್ಟಿದ್ರು. ರಾಜ ಸಂತೋಷ ಆದ. ಹಂಗಾರ ಮಾತಾಡಸಪ್ಪ ಅಂತಾನ. ಆ ಮಗುವಿಗೆ ಮಾತಾಡಿಸ್ತಾನೆ. ಅಪ್ಪ, ಅನ್ನದಾನದ ಪುಣ್ಯ ಪರಮಾತ್ಮ ಹೇಳ್ತಾನಂತ ನಮ್ಮಮ್ಮ ಹೇಳಿದ್ಲು. ಆಕೆ ಮಾತು ಕೇಳ್ಕೊಂಡು ಪರಮಾತ್ಮನ ಕಡೆ ಹೋದೆ. ಅವನು ನಿನ್ನ ಹೆಸರು ಹೇಳಿದ್ದಾನೆ, ಆ ನೇಪಾಳ ದೇಶದ ಮಹಾರಾಜನ ಹೆಂಡತಿ ಮಗ ಹೇಳ್ತಾನೆ ಹೋಗಂತ ಹೇಳಿದ್ದಾನೆ, ನೀ ಹೇಳ್ತೀಯಾ ಅಂತ ಕೇಳ್ದ. ಮಗು ನಕ್ತು, ಕುಲ ಕುಲ ನಕ್ತು ಹೇಳ್ತದೆ, ಹೌದು ಹೌದು ಸತ್ಯ. ನೋಡಪ್ಪ, ಅನ್ನದಾನದ ಪುಣ್ಯದ ಮಹಿಮೆಯನ್ನು ಕೇಳಲು ನೀವು ಕೈಲಾಸ ಕೊಂಟಿಯಲ್ಲ, ದಾರಿಯಲ್ಲಿ ನಾನು ಹೋಗ ಬರೋರನ್ನ ದಾರಿ ಬಿಡಿತಾ ಇದ್ದೆ, ನೀನು ನನ್ನ ಕೈಯೊಳಗೆ ಬಂದು ಸಿಕ್ಕಿ, ನಿನ್ ಕರ್ಕೊಂಡು ನಾನು ಮನೆಗೆ ಹೋದೆ. ನಾನು ಹೆಂಡತಿ ಪಾಪಿ, ದುರ್ದೈವಿ, ಮೂರ್ಖಳು, ನಿನಗೆ ಒಂದು ತುತ್ತು ಅನ್ಕೊಳ್ಳಿಲ್ಲ. ನನ್ನ ಪಾಲಿಗೆ ಬಂದಂತ ಎರಡು ರೊಟ್ಟಿಯನ್ನು ನಿನಗೆ ದಾನವಾಗಿ ಕೊಟ್ಟಾಗ ನಾವು ಉಪವಾಸ ಮಲ್ಕೊಂಡೆಲ್ಲ. ನಾನು ಹೆಂಡತಿ ನಿನ್ನ ಮಾಡಿ ಕಾಲಿಲಿ ಒದ್ಲು, ನಾನು ನೀರೊಳಗೆ ಮುಳುಗಿ ಮಸಳಿ ಬಾಯಿಗೆ ಸಿಕ್ಕು ಸತ್ತೆ. ಅಲ್ಲಿ ಮ್ಯಾಲ ಹೋದ ಬಳಿಕ ನನ್ನ ಲೆಕ್ಕ ತೆಗೆದ್ರು. ನಾ ಹುಟ್ಟಿದಾಗಿನಿಂದ ಸಾಯುವ ತನಕ ಏನು ಮಾಡಿದ್ನಿ ಅನ್ನೋದು ಲೆಕ್ಕ ತಗೊಳ್ಳೋರು ಇಬ್ಬರು ಮಂದಿ ರೀ. ಚಿತ್ರಗುಪ್ತ. ಚಿತ್ರಗುಪ್ತ ಅಂದ್ರೆ ಯಾರ ಕಣ್ಣಿಗೆ ಕಾಣದಂತೆ ನಾವೇನೇನ ಮಾಡ್ತೀವಲ್ಲ ಒಂದೊಂದು ಕೆಲಸಗಳು, ಏ ಯಾರು ನೋಡಿಲ್ಲ ಅಂತೇಳಿ ಅದನ್ನ ಬರ್ಕೊಳೋ ಒಬ್ಬದಾನ, ಎಲ್ಲರೂ ನೋಡ್ಕೋತ ಮಾಡ್ತೀರಿ ಅದನ್ನ ಬರ್ಕೊಳೋ. ಇವ್ರಿಬ್ಬರ ಕೈಯಿಂದ ತಪ್ಪಿಸ್ಕೊಳ್ಳಕ್ಕ ಯಾವ ಸಾಧುಗ ಸಂತಗ ರಾಜ ಮಹಾರಾಜರಿಗೆ ಸಾಧ್ಯ ಇಲ್ಲ. ಅದಕ್ಕೆ ಅಧ್ಯಾತ್ಮ ಹೇಳ್ತದೆ, ದುರಿತ ಕರ್ಮ.